ಭಾಸ್ಕರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭ ವಿಶ್ವಕರ್ಮ. ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ ಬೆಂಗಳೂರು ಹಾಗೂ ಶ್ರೀ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘ ಕನ್ನಡ ಮತ್ತು ಆಚರಣೆ ಸಮಿತಿ ಧಾರವಾಡ ಜಿಲ್ಲೆ ಇವರ ಸಂಯುಕ್ತಾಶ್ರಯದಲ್ಲಿ ಶ್ರೀ ಮುರುಘಾಮಠದಲ್ಲಿ ಶ್ರೀ ಭಗವಾನ್ ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ದಿನಾಂಕ 17/9/2024 ಬೆಳಗ್ಗೆ 11 ಗಂಟೆಗೆ ಶ್ರೀ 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 ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಮುರುಘಾಮಠದ ಶ್ರೀ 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 ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ಪದಾಧಿಕಾರಿಗಳಿಗೆ ತಮ್ಮ ಅಮೃತಹಸ್ತದಿಂದ ನೇಮಕಾತಿ ಪತ್ರಗಳನ್ನು ವಿತರಿಸಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀ ಭಾಸ್ಕರ್ ಬಡಿಗೇರವರು ಶ್ರೀ ಭಗವಾನ್ ವಿಶ್ವಕರ್ಮ ಜಯಂತ್ಯೋತ್ಸವದ ಶುಭಾಶಯಗಳನ್ನು ತಿಳಿಸಿದರು. ನಂತರ ಅಧ್ಯಕ್ಷರಾದ ನುಡಿಗಳನ್ನು ಮಾತನಾಡಿ ಅವರು, ಇವತ್ತಿನ ದಿನ ನಾವೆಲ್ಲರೂ ಶ್ರೀ ಭಗವಾನ್ ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ಶ್ರೀ ಮುರುಘಾಮಠದಲ್ಲಿ ಆಚರಿಸುತ್ತಿರುವುದು ಹೆಮ್ಮೆಯ ವಿಷಯ. ಈ ಕಾರ್ಯಕ್ರಮದಲ್ಲಿ ನಾವು ಸಂಘದ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಉಪಾಧ್ಯಕ್ಷರು, ಸಹ ಕಾರ್ಯದರ್ಶಿಗಳು ಮತ್ತು ತಾಲೂಕು ಅಧ್ಯಕ್ಷರನ್ನು ನೇಮಕ ಮಾಡಿದ್ದೇವೆ. ನಂತರ ಎಲ್ಲರೂ ಅವರವರ ಜವಾಬ್ದಾರಿಯನ್ನು ನಿರ್ವಹಿಸುತ್ತಾರೆ ಎಂಬ ನಿರೀಕ್ಷೆ ಇದೆ ಎಂದರು. ನಂತರ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ಸಂಘದ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಭಾಸ್ಕರ್ ಬಡಿಗೇರ್ ಅವರು ಸಂಘದ ನೂತನ ಪದಾಧಿಕಾರಿಗಳಿಗೆ ಪದವಿಯನ್ನು ದುರುಪಯೋಗಪಡಿಸಿಕೊಳ್ಳದಂತೆ ಹೋಗತಕ್ಕದ್ದು ಎಂದು ಸಲಹೆ ನೀಡಿದರು. ನಂತರ ಮಾತನಾಡಿದ ಅವರು, ಸಮಾಜಕ್ಕೆ ಸಂಬಂಧಪಟ್ಟ ಏನೇ ಕುಂದು ಕೊರತೆಗಳಿದ್ದರೂ ನಮ್ಮನ್ನು ಸಂಪರ್ಕಿಸಿ, ಅದನ್ನು ನಾವು ಪರಿಹರಿಸಿಕೊಡುತ್ತೇವೆ. ಅಂದಹಾಗೆ ನಾವು ಪ್ರತಿ ತಿಂಗಳು ಸಮಾಜಕ್ಕಾಗಿ ಒಂದು ಸಭೆಯನ್ನು ಏರ್ಪಡಿಸುತ್ತೇವೆ. ಸಮಾಜದ ಏಳಿಗೆಗಾಗಿ ನಾವೆಲ್ಲ ಒಟ್ಟಾರೆ ಕೆಲಸ ಮಾಡೋಣ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಎಂದರು. ತಮ್ಮ ಮಾತನ್ನು ಮುಗಿಸಿದ ಈ ಸಂದರ್ಭದಲ್ಲಿ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದ ಲಕ್ಷ್ಮೀ ಭಾಸ್ಕರ್ ಬಡಿಗೇರ್, ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಭಾಸ್ಕರ್ ಬಡಿಗೇರ್, ಜಿಲ್ಲಾಧ್ಯಕ್ಷರಾದ ಮೋಹನ್ ಅರ್ಕಸಾಲಿ, ಜಿಲ್ಲಾ ಉಪಾಧ್ಯಕ್ಷರಾದ ಚಿದಾನಂದ್ ದೈವಜ್ಞ, ಮಹಿಳಾ ಪ್ರಧಾನ ಕಾರ್ಯದರ್ಶಿ ಜ್ಯೋತಿ ಪತ್ತರ್, ಸಹ ಕಾರ್ಯದರ್ಶಿ ಪುಷ್ಪಾ ಬಡಿಗೇರ್, ಕಲಘಟಗಿ ತಾಲೂಕು ಅಧ್ಯಕ್ಷರಾದ ಮಂಜುನಾಥ್ ಬಡಿಗೇರ್ ಹಾಗೂ ಧಾರವಾಡ ಮತ್ತು ಕಲಘಟಗಿಯ ಗುರು ಹಿರಿಯರು ಉಪಸ್ಥಿತರಿದ್ದರು.
ಎಲ್ಲ ಸುಳ್ಳು. ಅಜ್ಜಾರ ಒಂದು ಅವತ್ತಿನ ದಿನ ಏನು ಇವ್ರಿಗೆ ಏನು ಮುಖ್ಯಮಂತ್ರಿ ತನಕ ಅದನ್ನ ಸುದ್ದಿ ಮುಟ್ಟಿಸಿದ್ರು.
ಪತ್ರ ಕೊಟ್ರಿ.
ಹಿಂಗಾಗಿ ಅದು ಇವ್ರ ಒಂದು ಮಾನ್ಯತೆಯಿಂದ ಇವತ್ತು ಸರ್ಕಲ್ ಆಗೈತಿ. ಈಗ ಯಾರೋ ಏನೋ ತಪ್ಪು ಮಾಹಿತಿ ಕೊಟ್ಟು ನಾವು ಮಾಡೀವಿ, ನಾವು ಮಾಡ್ತೀವಿ, ಎಲ್ಲ ಸುಳ್ಳು. ದಯಮಾಡಿ ನಾವು ಹಿಂಗಾಗಿ ಇದನ್ನ ಇಷ್ಟು ದಿವಸ ಇದೇ ದೇವಸ್ಥಾನ ಅದು ಮಾಡಬೇಕು ನಮ್ ಇತ್ತು.
ಒಂದು ಪತ್ರ ಕೊಟ್ಟು ಒಂದು ಪೇಪರ್ ಒಂದು ಒಂದು
ಚಲೋ ಆಯ್ತು, ಒಳ್ಳೇದಾಯ್ತು.
ನಿಮ್ಮ ಆಶೀರ್ವಾದದಿಂದ ಇದಕ್ಕಿಂತ ಎಷ್ಟು ಮುಂದಿನ ವರ್ಷ ಆಗಲಿ.
ಯಾಕೆ ಒಂದು ಕಾರ್ಯಕ್ರಮ ಮಾಡಕ
ನಿಮ್ಮ ಹೆಸರನ್ನ ವರ್ತುಳ ಇದು ಬರ್ದಿದ್ದು ಮುಖ್ಯಮಂತ್ರಿ.
ಹೇಳ್ಕೊಡು, ಭಾಸ್ಕರ್ ಹೇಳ್ಕೊಡು,
ಒಂದು ಏನು ಸರ್, ಒಂದು ಒಂದು ಮಾಲಿ ಕೊಟ್ಟು
ಸ್ವಲ್ಪ ಹೇಳ್ಕೊಡು. ಶಾಲು ತಗೋ, ಶಾಲು ಒಂದು ಶಾಲು ತಗೋ, ಶಾಲು ಒಂದು ಮಾಡ್ತೀರಿ.
ಶಾಲು ಮಾಲಿ ಕೊಡು.
ಆಗೈತಲ್ಲ, ಮತ್ತೇನು ಇದಕ್ಕೆ
ಇಲ್ಲ ಇಲ್ಲ,
ನಿಮ್ಗೊಂದು ಪತ್ರ ಕೊಡ್ಬೇಕು,
ಯಾರಿಗೆ
ಒಂದು ಶಾಲು ಮಾಡ್ತಾರೆ ಹುಡುಗ.
ನಿಮ್ಗೊಂದು ಪತ್ರ ಕೊಡ್ಬೇಕು.
ತೊಗೊಂಬರ್ರಿ.
ಇವ್ರ ತಾಲೂಕು ಅಧ್ಯಕ್ಷ.
ಜನಸೇವಾ ಸಂಘ ಹಾಗೂ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘ ರಿ ಜಿಲ್ಲಾ ಘಟಕ ಧಾರವಾಡ ಈ ಒಂದು ಪವಿತ್ರವಾದಂಥ ಸ್ಥಳದಲ್ಲಿ ಇಂಥ ಮಹಾತ್ಮರ ಸಾನ್ನಿಧ್ಯದಲ್ಲಿ ಹಿಂದ ಜಗನ್ನಾಚಾರ್ಯರು, ವಿಶ್ವಕರ್ಮರು ಅಂಥ ಮಹಾನ್ ವ್ಯಕ್ತಿಗಳು ಈ ಒಂದು ಕಾರ್ಯಕ್ರಮ, ಈ ಒಂದು ನಮ್ಮ ಸಾನ್ನಿಧ್ಯ ವಹಿಸಿದಂಥ ಸಣ್ಣ ಮಾನ್ಯ ಶ್ರೀಗಳಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ನಮ್ಮ ನಿಜವಾಗಿ ನಮ್ಮ ಒಂದು ನಮ್ಮ ಬೆಡಗೆರವರು ನಮ್ಮ 30 ವರ್ಷದಿಂದ ನಮ್ಮ ದೋಸ್ತಿ, ಅವ್ರ ಏನು ಮಾಡೋಣ ಏನು ಮಾಡೋಣ ಅನ್ಕೋತಿದ್ರು. ಆದ್ರೆ ನಮ್ಮ ಫಸ್ಟ್ ನಮ್ಮ ಕಲ್ಲಡಿ ತಾಲೂಕು ನಾನು ಅಧ್ಯಕ್ಷ ಆಯ್ಕೆ ಮಾಡ್ಬೇಕಂತೇಳಿ ಭಾಳ ತಲೆಯಾಗಿತ್ತು. ಒಂದು ವರ್ಷದಿಂದ ನಮ್ಮ ಲಿಂಗನಕೊಪ್ಪ ನಮ್ಮ ಹಿರಿಯರೆಲ್ಲ ಬಂದಾರ. ಒಂದು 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 ಅಧ್ಯಕ್ಷ ಸ್ಥಾನವನ್ನು ನಮ್ಮ ಕಲ್ಲಡಿ ತಾಲೂಕು ಅಧ್ಯಕ್ಷ ಸ್ಥಾನವನ್ನು ಮಂಜುನಾಥ್ ಬಡಿಗರು ಆಯ್ಕೆ ಮಾಡಿದ್ದಕ್ಕಾಗಿ ನಮ್ಮ ಈ ಒಂದು ಅಜ್ಜರ ಒಂದು ಸಾನ್ನಿಧ್ಯದಲ್ಲಿ ಒಂದು ಹಸ್ತಾಂತರ ಮಾಡಿದ್ದಾರೆ. ಅವರಿಗೆ ನಮ್ಮ ಬಡಿಗರ ಸರ್ ಮತ್ತು ವಕೀಲರು ಮತ್ತು ಜಿಲ್ಲಾಧ್ಯಕ್ಷರು ನಮ್ಮ ಎಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಫಸ್ಟ್ ಈ ಒಂದು ಕಾರ್ಯಕ್ರಮ ಅತಿ ಜರೂರಾಗಿ ಬಂತು. ನಿನ್ನೆ ನಮ್ಗೆ ಫೋನ್ ಮಾಡಿದ್ರು ಯಾರೋ ಬಡಿಗೇರವರು ನಿನ್ನೆ ಭಾಸ್ಕರ್ ನಿನ್ನೆ ಫೋನ್ ಮಾಡಿದ್ರು. ನಾವು ಅಧ್ಯಕ್ಷ ಬಂದು ಬಿಟ್ಟಿವಿ, ಏನೇನು ತಯಾರು ಮಾಡಬೇಕು ಅದಾದ ತಕ್ಷಣ ಮಾಡಿಬಿಟ್ಟು. ಮತ್ತು ಪಾಪ ರಾತ್ರಿ ಮೇಡಮ್ ಪಾಪ ರಾತ್ರಿಯಾಗಿ ದುಡ್ದಾರ ಅವ್ರು, ಇವರು ರಾತ್ರಿ ದುಡ್ದಾರ ಪಾಪ. ಒಂದು ಅತಿ ಒಂದು ಇಂಥ ಒಂದು ಮಹಾ ಶ್ರೀಗಳ ಒಂದು ಸಾನ್ನಿಧ್ಯದಲ್ಲಿ ನಡೆದಿಪ್ಪ ಒಂದು ಪ್ರಯತ್ನ ಇನ್ನು ಈ ಸದ್ಯ ಮಲಿಕೊಡಿತ್ತು. ಇನ್ನು ಪೂರ್ವ ದೊಡ್ಡ ಮರ ಆಗಿ ಈ ಒಂದು ಸಂಸ್ಥೆ ಅಥವಾ ಒಂದು ಸಂಘ ಹೆಮ್ಮರವಾಗಿ ಬೆಳೆಯಲಿ ಅಂತ ಆಶಿಸುತ್ತಾ ಒಂದು ಎರಡು ಮಾತು ಮುಗಿಸ್ತೀನಿ.
ನಮಸ್ಕಾರ. ಸೆಪ್ಟೆಂಬರ್ 17 ಶ್ರೀ ವಿಶ್ವಕರ್ಮ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ನಾನು ಕರ್ನಾಟಕ ಜನಸೇವಾ ಸಂಘದ ಮಹಿಳಾ ರಾಜ್ಯಾಧ್ಯಕ್ಷೆಯಾದ ಲಕ್ಷ್ಮೀ ಭಾಸ್ಕರ್ ಪಡ್ಗೇರ್, ವಕೀಲರು, ಧಾರವಾಡ. ಇವತ್ತಿನ ದಿನ ನಾವು ವಿಶ್ವಕರ್ಮ ಜಯಂತಿಯನ್ನು ಈ ಮುರುಘಾ ಮಠದಲ್ಲಿ ಆಚರಿಸ್ತಾ ಇರೋದು ನಮಗೆಲ್ಲ ತುಂಬ ಹೆಮ್ಮೆ ವಿಷಯ ಆಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಜಿಲ್ಲಾ ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ ಹಾಗೂ ಸಹ ಕಾರ್ಯದರ್ಶಿ ಹಾಗೂ ತಾಲೂಕಾ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀವಿ. ಅವರಿಗೆ ಕೊಟ್ಟಂಥ ಜವಾಬ್ದಾರಿಯನ್ನು ಅವರು ಹೆಚ್ಚಿನ ರೀತಿಯಲ್ಲಿ ಒಂದು ನಮ್ಮ ಸಮಾಜಕ್ಕೆ ಒಳ್ಳೆಯದು ಮಾಡ್ತಾರ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ನಾವು ಈ ಒಂದು ಜವಾಬ್ದಾರಿಯನ್ನು ಅವರಿಗೆ ಕೊಡ್ತಾ ಇದ್ದೀವಿ. ಹಾಗೂ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ಎಲ್ಲರಿಗೂ ತಮಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ನಮಸ್ಕಾರಗಳು. ಮುಂದೆ ಮಾತಾಡಿ.
ಮುರುಘಾಮಠದ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ವಿಶ್ವಕರ್ಮ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಧಾರವಾಡದ ಜಿಲ್ಲೆಗಳಿಂದ ವಿವಿಧ ಗ್ರಾಮಗಳಿಂದ ಜನಗಳು ಬಂದಿದ್ದರು. ಹಾಗೂ ಸ್ವಾಮೀಜಿಯವರಿಗೆ ಶಾಲು ಹೊದಿಸಿ ಸನ್ಮಾನ ಮಾಡಿ ವಿಶ್ವಕರ್ಮ ಜಯಂತಿಯನ್ನು ಆಚರಿಸಲಾಯಿತು. ಇಂತಹ ಒಂದು ಪವಿತ್ರ ಕ್ಷೇತ್ರದಲ್ಲಿ ನಾವು ಜಯಂತಿಯನ್ನು ಆಚರಣೆ ಮಾಡ್ಬೇಕಂದ್ರೆ ಅದೊಂದು ಹೆಮ್ಮೆಯ ಸಂಗತಿ ಅಂತ ನಾವು ಹೇಳ್ತೀವಿ. ಇವತ್ತು ನಾವು ವಿಶ್ವಕರ್ಮನ ಯಾಕೆ ನಾವು ನೆನೆಸ್ತೀವಿ ಅಂತಂದರೆ, ಈ ಜಗತ್ತನ್ನೇ ನಿರ್ಮಾಣ ಮಾಡಿದವನೇ ವಿಶ್ವಕರ್ಮ. ಇವನ್ನ ಅವಾಗ ರಾಮಾಯಣ ಮಹಾಭಾರತದಲ್ಲಿ ಸ್ವರ್ಣಭೂಮಿ, ಸ್ವರ್ಣ ಅರಮನೆ ಮತ್ತು ಅರಗಿನ ಅರಮನೆ ಎಲ್ಲ ಮಾಡಿದವನೇ ವಿಶ್ವಕರ್ಮ. ವಿಶ್ವಕರ್ಮ ಜಯಂತಿಯನ್ನು ಪ್ರತಿ ವರ್ಷ ಸೆಪ್ಟೆಂಬರ್ 17ನೇ ತಾರೀಕಿಗೆ ಆಚರಿಸಲಾಗುತ್ತದೆ. ಇವತ್ತು ನಾವು ಕ್ಷೇಮಾಭಿವೃದ್ಧಿ ವತಿಯಿಂದ ನಾವು ಆಚರಿಸಿದ್ದೀವಿ. ಎಲ್ಲರಿಗೂ ವಿಶ್ವಕರ್ಮ ಸಮಾಜವನ್ನು, ವಿಶ್ವಕರ್ಮ ದೇವರು ಒಳ್ಳೆಯದನ್ನು ಮಾಡಲಿ ಅಂತೇಳಿ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ವಿಶ್ವಕರ್ಮ.
ಯಾವತ್ತು ವಿಶ್ವಕರ್ಮನ ಸಾನ್ನಿಧ್ಯದಲ್ಲಿ ನಮಸ್ಕರಿಸುತ್ತಾ ಮತ್ತು ಮುರುಘಾಮಠದ ಶ್ರೀ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿಗೆ ಚರಣಕ್ಕೆ ಪಾದಕ್ಕೆ ನಮಸ್ಕರಿಸುತ್ತಾ ಮತ್ತು ಹಿರಿಯರಿಗೂ ಹಾಗೂ ಅಕ್ಕ ತಂಗಿಯರಿಗೂ ಎಲ್ಲರಿಗೂ ನಮಸ್ಕರಿಸುತ್ತಾ ಈ ಒಂದು ಕಾರ್ಯಕ್ರಮ 17ನೇ ಸೆಪ್ಟೆಂಬರ್ 17 ವಿಶ್ವಕರ್ಮನ ಒಂದು ಈ ಹಬ್ಬ ಅಂತಲೇ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ನಾವು ಸುಮಾರು ಜನರಿಗೆ ಅಧ್ಯಕ್ಷರ ಉಪಾಧ್ಯಕ್ಷರ ಸ್ಥಾನಗಳನ್ನು ಕೊಟ್ಟಿದ್ದೀವಿ. ಈ ಕಾರ್ಯಕ್ರಮವನ್ನು ಎಲ್ಲರೂ ಒಂದು ಒಳ್ಳೆ ರೀತಿಯಿಂದ ನಡೆಸ್ಕೊಂಡು ಹೋಗ್ಬೇಕು. ಯಾರೂ ತಪ್ಪು ಹೆಜ್ಜೆಯನ್ನು ಇಡಬಾರ್ದು. ಏನೇ ಮಾಡಲಿ ಒಳ್ಳೇದು ಮಾಡಿರಿ. ಆಮೇಲೆ ತಮ್ಮ ಏನಾದರೂ ತೊಂದರೆಗಳಿದ್ರೆ ನಮ್ಮನ್ನು ಸಂಪರ್ಕಿಸಿದ್ರಿ, ನಾವು ಕೂಡ ನಿಮ್ಮ ಹಿಂದಿರ್ತೀವಿ. ಆಮೇಲೆ ಊರೊಳಗೆ ಏನೇ ಕುಂದು ಕೊರತೆಗಳಿರಲಿ, ಬೇಕಾದಿರಲಿ, ಅದಕ್ಕೆ ಎದುರಿಸ್ರಿ. ಅದೇನೇ ಇದ್ರೆ ನಮ್ಮ ಕಿವಿ ಕೊಡ್ರಿ. ತಿಂಗಳದ ಒಂದು ಸಲ ಒಂದು ದಿನ ಎಲ್ಲಾದರೂ ಒಂದು ಕೂಡ್ಬೇಕಂತ ಒಂದು ವಿಚಾರ ಅದ. ಅದರ ಪರವಾಗಿ ತಾವೆಲ್ಲರೂ ತಿಂಗಳದ ಒಂದು ದಿವಸ ಇಂಥ ಜಾಗನ ಫಿಕ್ಸ್ ಮಾಡೋದು. ಆ ತಿಂಗಳ ಆ ದಿವಸ ಎಲ್ಲರೂ ಅದಕ್ಕೆ ಆ ಒಂದು ಮೀಟಿಂಗ್ನಲ್ಲಿ ಪಾಲ್ಗೊಳ್ಬೇಕು. ಮತ್ತು ನಾವು ಜೂಮ್ ಮೀಟಿಂಗನ್ನು ಮಾಡ್ತೀವಿ.
ನಮ್ಮ ವಿಶ್ವಕರ್ಮರಿಗೆ ಅದು ಸಂಬಂಧಪಟ್ಟಂಥ ಒಂದು ಜೂಮ್ ಮೀಟಿಂಗ್ ಅಂತ ಮಾಡ್ತೀವಿ. ಆ ಜೂಮ್ ಮೀಟಿಂಗ್ನಲ್ಲಿ ತಮ್ಮ ತಮ್ಮ ಇದನ್ನು ಹೇಳ್ಬೋದು, ಏನು ತೊಂದರೆ ನಡೆದೈತಿ ಏನಿಲ್ಲ, ನಮ್ಮ ಊರೊಳಗೆ ಏನು ನಡೆದೈತಿ ಏನಿಲ್ಲ ಅಂದ್ರೆ ತಮ್ಮ ಮೊಬೈಲ್ನಾಗ ಬರ್ತೈತೆ, ನಾವು ಲಿಂಕ್ ಮಾಡ್ತೀವಿ. ನೀವು ಅದ್ರ ಲಿಂಕ್ ಕಳಿಸ್ತೀವಿ ಎಲ್ಲರಿಗೆ. ಕಳಿಸಿದಾಗ ಆ ಲಿಂಕನ್ನು ನೀವು ಓಪನ್ ಮಾಡಿ, ನಾವೆಲ್ಲರೂ ಸಂಪರ್ಕದಿಂದ ಇರ್ತೀವಿ. ಪ್ರತಿಯೊಬ್ಬರು ಎಷ್ಟು ಜನ ಇರ್ತೀವಲ್ಲ ವಿಶ್ವಕರ್ಮರು, ಆ ವಿಶ್ವಕರ್ಮರು ಎಲ್ಲರೂ ಯಾರ್ಯಾರು ಓಪನ್ ಮಾಡ್ಕೊಂಡಿರ್ತಾರೋ ಎಲ್ಲರಿಗೂ ಕಿವಿಗೆ ಮುಟ್ತೈತಿ, ಕಣ್ಣು ಎಲ್ಲರೂ ಸಮಕ್ಷಮ ಮಾತಾಡ್ದಂಗೆ ಇರ್ತೈತಿ. ಆದರೆ ಫೋನ್ನೊಳಗನೆ ನಿಮ್ಗೆ ಏನಾದರೂ ಕುಂದುಕೊರತೆ ಇದ್ರೆ ಅದ್ರದ್ದು ಏನಾದರೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನೋ ಮಾತಾಡೋದು ಮಟ್ಟೋದು ಏನ್ರಿ ಇತ್ತಂದ್ರೆ ಅದನ್ನು ಕೂಡ ನಾವು ವ್ಯವಸ್ಥೆ ಮಾಡ್ತೀವಿ. ಅದಕ್ಕೆ ಏನು ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟಿವಿ, ಅದನ್ನು ದುರುಪಯೋಗ ಪಡಿಸದೆ ಒಳ್ಳೆಯ ಕಾರ್ಯಕ್ಕೆ ಮುಂದುವರಿಸ್ಬೇಕಂತೇಳಿ ನಾನೊಂದು ಮತ್ತೊಮ್ಮೆ ಹೇಳೋಕ್ಕೆ ಬಯಸ್ತೀನಿ. ಎಲ್ಲರೂ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅದು ತಮ್ಮ ಒಂದು ಸ್ವಂತಕ್ಕೇ ಯೂಸಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಆ ಥರ ಬೇಡ, ಸಮಾಜಕ್ಕೆ ಒಂದು ಒಳ್ಳೇದಾಗಲಿ ಮಾಡೋಣ ಅಂಥೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ವಿಶ್ವಕರ್ಮ ಜಯಂತಿಯಂದು ಇವತ್ತು ಎಲ್ಲ ಜನಾಂಗದವರು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಆಚರಿಸುತ್ತಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳು. ನಮ್ಮನ್ನು ಉಪಾಧ್ಯಕ್ಷರು ಮಾಡಿದ್ದಕ್ಕಾಗಿ ನಮ್ಮ ಅಧ್ಯಕ್ಷರಾದಂಥ ಎಲ್ಲರಿಗೂ ಅಭಿನಂದನೆಗಳು. ನಾ ಇಷ್ಟೇ ಹೇಳೋದು ಮಾಡಿ.
ಎಲ್ಲರಿಗೂ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳು. ನಾವು ಇದಕ್ಕಿಂತ ಮೊದಲು ನಾನು ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಮಹಿಳಾ ಘಟಕದ ಅಧ್ಯಕ್ಷ ಆಗಿ ವರ್ಕ್ ಮಾಡಾಕತ್ತೀನಿ ನಾನು. ನಮ್ದು ಕಾರ್ಮಿಕರದ ಯೂನಿಯನ್ ಐತಿ. ಆಮೇಲೆ ನಮ್ಗೆ ಇಲ್ಲಿ ಧಾರವಾಡ ಜಿಲ್ಲಾದ ವಿಶ್ವಕರ್ಮ ಸಮಾಜದ ಮಹಿಳಾ ಪ್ರಧಾನ ಕಾರ್ಯದರ್ಶಿಯಾಗಿ ಒಂದು ಪೋಸ್ಟ್ ಕೊಟ್ಟಾರ. ಆ ಕಾರ್ಯ ನಿರ್ವಹಿಸ ಇದು ಹೆಂಗೆ ಬೆಳಿಬೇಕಂತಂದ್ರೆ, ಈಗ ನಮಗೆ ಕೊಟ್ಟಾರ ಅದನ್ನ ಯೂಸ್ ಮಾಡ್ಕೊಂಡು ನಾವು ಬೆಳಿಬೇಕಂದ್ರೆ ಫಸ್ಟ್ ಇನ್ನೊಬ್ರು ನಮ್ಮ ಜೊತೆ ಇದ್ದವ್ರು ನಾವು ಮ್ಯಾಗ ಬೆಳೆಸಿದಾಗ ನಾವು ಬೆಳಿತೀವಿ. ನಾವು ಒಬ್ಬರ ಬೆಳಿತೀವಿ ಅಂದ್ರೆ ಯಾವಾಗೂ ಸಾಧ್ಯನೇ ಇಲ್ಲ. ನಾವು ಇನ್ನೊಬ್ರನ್ನ ಅವರಿಗೆ ನಾವು ಅವ್ರಿಗೆ ಒಂದು ತುತ್ತು ಅನ್ನ ಹಾಕಕ್ ಆಗ್ಲಿಕ್ಕಂದ್ರು ಅನ್ನ ಹುಡುಕು ದಾರಿಯಾರ ತೋರಿಸಿದ್ವಿ ಅಂದ್ರೆ ಅವ್ರ ಹಿಂದೆ ಅವ್ರು ನಮ್ಮ ಅವ್ರ ಮುಂದೆ ಹೋದಾಗ ನಾವು ಅವ್ರ ಹಿಂದೆ ಹೋದ್ವಿ ಅಂದ್ರೆ ಅವ್ರು ಬೆಳ್ದಂಗೆ ಬೆಳ್ದಂಗೆ ನಮ್ಮ ಹೆಸರು ಬೆಳೆದ ಬೆಳಿತೈತಿ. ಆಮೇಲೆ ಯಾವಾಗಲೂ ದುಡ್ಡಿಗೆ ಆಸೆ ಪಡಬಾರ್ದು. ದುಡ್ಡು ಹೆಸರು ಮಾಡಿದ್ರೆ ದುಡ್ಡು ತಾನ ನಮ್ಮ ಹಿಂದೆ ಬಂದ ಬರ್ತೈತಿ. ನಾವು ದುಡ್ಡಿಗೆ ಆಸೆ ಪಟ್ವಿ ಹೆಸರು ಯಾವಾಗಲೂ ಗಳಸಕ್ಕೆ ಸಾಧ್ಯನೇ ಇಲ್ಲ. ಮೇನ್ ಇರುದ ಅದು. ಆಮೇಲೆ ನನಗೆ ವಹಿಸಿದಂಥ ಒಂದು ಪ್ರಧಾನ ಕಾರ್ಯದರ್ಶಿದೇನು ಪೋಸ್ಟ್ ಕೊಟ್ಟಾರ ಅದನ್ನ ನಾ ಕೊನೆವರೆಗೂ ಉಳಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಎರಡು ಮಾತು.
ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ ರೀ ಮತ್ತು ಶ್ರೀ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘ ಕನ್ನಡ ಮತ್ತು ಆಚಾರ್ಯ ಸಮಿತಿ ಧಾರವಾಡ ಇವರ ವತಿಯಿಂದ ನಮ್ಮ ರಾಜ್ಯ ಘಟಕದ ಮಾನ್ಯ ಅಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀ ಭಾಸ್ಕರ್ ಬಡಿಗೇರ್ ಮೇಡಮ್ ಅವರೇ ಮತ್ತು ಜಿಲ್ಲಾಧ್ಯಕ್ಷರೇ, ಉಪಾಧ್ಯಕ್ಷರೇ, ಕಾರ್ಯದರ್ಶಿ ಮೇಡಮ್ ಅವರೇ ಮತ್ತು ನಮ್ಮ ನೂತನವಾಗಿ ಆಯ್ಕೆಯಾದಂಥ ನಮ್ಮ ಮಂಜುನಾಥ್ ಬಡಿಗೇರ ಕಲ್ಲಟ್ಟಿಗೆ ತಾಲೂಕು ಅಧ್ಯಕ್ಷರೇ ಹಾಗೂ ಎಲ್ಲ ಬಂದಂಥ ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಂಥ ಲಿಂಗನಕೊಪ್ಪ ಗ್ರಾಮಸ್ಥರೇ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರೇ, ಇವತ್ತು ನಿಜವಾಗಿಯೂ ನಾವು ಕುದುರೆ ಹತ್ತೇವೆ, ಕೈಯಾಗ ಖಡ್ಗದ, ಮೈದಾನ ಸಿದ್ಧದ, ಮೈದಾನ ಅಂತೂ ಸಿದ್ಧವಾಗಿ ನಿಂತೈತಿ, ಕೈಯಾಗ ಖಡ್ಗದ, ಕುದುರೆ ಹತ್ತೇವಿ. ಇನ್ನು ನಮ್ಮ ಯಾರು ವಿಶ್ವಕರ್ಮದ ಹೆದರುವಂಥ ಪ್ರಶ್ನೆ ಬರೋಂಗಿಲ್ಲ. ಇವತ್ತು ಯುದ್ಧಕ್ಕೆ ಸಿದ್ಧ ಆಗ್ಯಾವಂತ ತಿಳ್ಕೊಂಡ ನಾವು ಈಗ ರೆಡಿ ಆಗ್ಯಾವಂತ ತಿಳ್ಕೊಂಡ ನಮ್ಮ ಸಮಾಜ ಪ್ರಗತಿಗೆ ಯುದ್ಧಕ್ಕೆ ಸಿದ್ಧ ಇದೇವೆ ಅಂತ ತಿಳ್ಕೊಂಡ ಹೇಳುತ್ತಾ ನಾವು ರೆಡಿ ಇದೇವೆ ಅಂತ ತಿಳ್ಕೊಂಡು ನಾವು ಕುದುರೆ ಹತ್ತಿ ಯುದ್ಧ ಆಡಕ್ಕೆ ಸಿದ್ಧ ಅಂತ ತಿಳ್ಕೊಂಡು ಹೇಳಿ ಒಂದು ಎರಡು ಮಾತುಗಳು ಮುಗಿಸ್ತೀವಿ.
ವಿಶ್ವಕರ್ಮ ನಮ್ಮ ವಿಶ್ವಕರ್ಮ ಇದಕ್ಕೆ ಬಂದಿದ್ದಕ್ಕೆ ಎಲ್ಲರಿಗೂ ನಾನು ವಂದನಾರ್ಪಣೆಗಳನ್ನು ಸಲ್ಲಿಸುತ್ತೇನೆ.
ಬೋಲೋ ಮಹಾರಾಜ್ ಕಿ ವಿಶ್ವಕರ್ಮ ಮಹಾರಾಜ್ ಕಿ.
विश्वकर्मा महाराज की, विश्वकर्मा महाराज की, विश्वकर्मा महाराज की, श्री मल्लिकार्जुन श्री श्री मल्लिकार्जुन स्वामी जी महाराज की, श्री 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 मल्लिकार्जुन स्वामी महाराज की, सिद्धारूढ़ महाराज की, सिद्धारूढ़ महाराज की, कालिका माता की, कालिका माता की, मोनेश्वर महाराज की, मोनेश्वर महाराज की।